ಒಂದು ಐತಿಹಾಸಿಕ ದಿನ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಸೌಧದಲ್ಲಿ ಬಸವಣ್ಣನವರ ಕಾಲದ ಅನುಭವ ಮಂಟಪ ನಾನು ಈ ಅನುಭವ ಮಂಟಪದ ತೈಲ ಚಿತ್ರವನ್ನು ಅನಾವರಣ ಮಾಡಿರ್ತಕ್ಕಂಥದ್ದು ನನ್ನ ಸೌಭಾಗ್ಯ ನನ್ನ ಸೌಭಾಗ್ಯ ಅಂತ ಭಾವಿಸ್ಕೊಂಡಿದ್ದೀನಿ ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಒಂದು ಸಾಮಾಜಿಕ ಕ್ರಾಂತಿಯನ್ನ ಈ ನಾಡಿನಲ್ಲಿ ಮಾಡಿದ್ರು ಯಾಕೆ ಸಾಮಾಜಿಕ ಕ್ರಾಂತಿಯನ್ನ ಮಾಡಿದ್ರು ಸಮಾಜದಲ್ಲಿ ಅಸಮಾನತೆ ಇದೆ ಜಾತಿ ವ್ಯವಸ್ಥೆ ಇದೆ ಸಮಾನತೆಯ ಸಮಾಜ ನಿರ್ಮಾಣ ಆಗಬೇಕು ಅನೇಕ ಧರ್ಮಗಳಿದ್ದಾವೆ ಜಾತಿಗಳಿದ್ದಾವೆ ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬಾಳ್ತಕ್ಕಂಥ ವ್ಯವಸ್ಥೆ ಇಲ್ಲ ಅದಕ್ಕೋಸ್ಕರ ಈ ಅಸಮಾನತೆಯನ್ನ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಅಸಮಾನತೆಯನ್ನ ಹೋಗಲಾಡಿಸಿ ಒಂದು ಸಮ ಸಮಾಜ ನಿರ್ಮಾಣ ಆಗಬೇಕು ಅಂತಕ್ಕಂಥ ಕನಸನ್ನ ಬಸವಾದಿ ಶರಣರು ಕಂಡಿದ್ರು ಜಾತಿ ವ್ಯವಸ್ಥೆ ಹೋಗ್ಬೇಕು ಕರ್ಮ ಸಿದ್ಧಾಂತ ಹೋಗ್ಬೇಕು ಮೇಲು ಕೀಳು ಅಂತಕ್ಕಂಥದ್ದು ಹೋಗ್ಬೇಕು ಶ್ರೀಮಂತರು ಬಡವರು ಅಂತಕ್ಕಂಥದ್ದು ಹೋಗ್ಬೇಕು ಎಲ್ರಿಗೂ ಸಮಾನ ಅವಕಾಶಗಳಿರ್ತಕ್ಕಂಥ ಒಂದು ವ್ಯವಸ್ಥೆ ಬರಬೇಕು ಕರ್ಮ ಸಿದ್ಧಾಂತವನ್ನ ಸಂಪೂರ್ಣವಾಗಿ ಬಸವಾದಿ ಶರಣರು ತಿರಸ್ಕಾರ ಮಾಡಿದ್ದಾರೆ ಕರ್ಮ ಸಿದ್ಧಾಂತ ಯಾಕಂದ್ರೆ ಈ ಕರ್ಮ ಸಿದ್ಧಾಂತ ಮೌಢ್ಯಗಳು ಕಂದಾಚಾರಗಳು ಇವುಗಳನ್ನು ಉಟ್ಟಾಕಿ ಅದನ್ನು ನಮ್ಕಳ ರೀತಿ ಮಾಡಿ ಜಾತಿ ವ್ಯವಸ್ಥೆ ಆಗಿರ್ತಕ್ಕಂಥದ್ದೇ ಅಸಮಾನತೆ ನಿರ್ಮಾಣ ಆಗಿರ್ತಕ್ಕಂಥದ್ದೇ ಮೇಲು ಕೀಳು ಆಗಿರ್ತಕ್ಕಂಥದ್ದೇ அது தர்ம அல்ல பசுவாதி சரண் சுலபாய் தர்மவன் வியாக்கான ஏனப்பா அந்த தய இல்ல ம்ம யா தய தய இல்ல ம்ம யாதுயா தயையே தர்மத மூலவய்ய தயையே தர்மத மூலவய ಬಹಳ ಸುಲಭವಾಗಿ ಧರ್ಮವನ್ನು ವ್ಯಾಖ್ಯಾನ ಮಾಡಿ ಎಲ್ಲ ವಿದ್ಯಾವಂತರಿಗೆ ಅವಿದ್ಯಾವಂತರಿಗೆ ಶೂದ್ರ ಜನಾಂಗದವರಿಗೆ ಅಸ್ಪೃಶ್ಯ ಜನಾಂಗದವರಿಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳರು ಯಾರು ಕೂಡ ಹುಟ್ಟುವಾಗ ಅಸ್ಪೃಶ್ಯರು ಅಲ್ಲ ದಲಿತರು ಅಲ್ಲ ಹಿಂದುಳಿದವರು ಅಲ್ಲ ಅಲ್ಪಸಂಖ್ಯಾತರು ಅಲ್ಲ ಮುಂದುವರೆದವರು ಅಲ್ಲ ಹಿಂದುಳಿದವರು ಅಲ್ಲ ಆಮೇಲೆ ಈ ಪ್ರತಿಭೆ ಹೆಂಗೆ ಹೆಂಗೆ ಗುರುತಿಸ್ತಾ ಇದ್ರು ಅಂತಂದ್ರೆ ಜಾತಿ ಆಧಾರದ ಮೇಲೆ ಪ್ರತಿಭೆ ಗುರುತಿಸೋದು ಇವ ಅಸ್ಪೃಶ್ಯ ಜಾತಿ ಸೇರಿದವನ ದಲಿತ ಜಾತಿ ಸೇರಿದವನ ಹಿಂದುಳಿದ ಜಾತಿ ಸೇರಿದವನ ಅಲ್ಪಸಂಖ್ಯಾತ ಜಾತಿ ಸೇರಿದವನ ಅಥವಾ ಮೇಲ್ಗಡೆ ಸಮಾಜದಲ್ಲಿ ನಾಲ್ಕು ವರ್ಣಗಳಿದವಲ್ಲ ಈ ನಾಲ್ಕು ವರ್ಣಗಳಲ್ಲಿ ಇದನ್ನು ನಂಬಿಸ್ಬಿಟ್ಟಿದ್ರು ಈ ನಾಲ್ಕು ವರ್ಣ ಮೇಲ್ಗಡೆ ಬ್ರಾಹ್ಮಣರು ಕೆಳಗಡೆ ವೈಶ್ಯರು ಅದರ ಕೆಳಗಡೆ ರಾಜರು ಅಲ್ಲ ಕ್ಷತ್ರಿಯರು ಬ್ರಾಹ್ಮಣರು ಕ್ಷತ್ರಿಯ ವೈಶ್ಯ ಶೂದ್ರ ಪಂಚಮ ಈ ತರ ಮಾಡಿ ಇಟ್ಬಿಟ್ಟಿದ್ರು ಅದರಿಂದ ಈ ಪ್ರತಿಭೆ ಇದೆಯಲ್ಲ ಈ ಪ್ರತಿಭೆಯನ್ನ ಆ ವ್ಯಕ್ತಿಯ ಪ್ರತಿಭೆಯಿಂದ ಅವನು ಅವನ ಯೋಗ್ಯತೆಯನ್ನ ಅಳಿತಕ್ಕಂಥ ವ್ಯವಸ್ಥೆ ಇರಲಿಲ್ಲ ಒಬ್ಬ ವ್ಯಕ್ತಿಯ ಯೋಗ್ಯತೆಯನ್ನು ಅಳಿತಕ್ಕಂಥದ್ದು ಡಾಕ್ಟರ್ ಪರಮೇಶ್ವರ್ ಅವರ ಯೋಗ್ಯತೆಯನ್ನು ಅಳಿತಕ್ಕಂಥದ್ದು ಸಿದ್ದರಾಮಯ್ಯ ಯೋಗ್ಯತೆಯನ್ನು ಅಳಿತಕ್ಕಂಥದ್ದು ಎಚ್ ಕೆ ಪಾಟೀಲ್ರ ಯೋಗ್ಯತೆಯನ್ನು ಅಳಿತಕ್ಕಂಥದ್ದು ಮತ್ತೆ ಕೆ ಎಚ್ ಮುನಿಯಪ್ಪ ಅವರ ಯೋಗ್ಯತೆಯನ್ನು ಅಳಿತಕ್ಕಂಥದ್ದು ಅವ್ರು ಯಾವ ಜಾತಿನಲ್ಲಿ ಹುಟ್ಟಿದ್ದಾರೆ ಅದ್ರ ಮೇಲೆ ನಿರ್ಧಾರ ಆಯ್ತಿತ್ತು ಅಶೋಕ ನಿನ್ಗುವೆ ಅಶ್ವತ್ ನಾರಾಯಣ ನಿನ್ಗುವೆ ನಾವೆಲ್ಲ ಸೂದ್ರರು ಎತ್ನಾಳ್ ನಿಮಗೂ ನೀವೆಲ್ಲ ಸೂದ್ರವ ನಾವೆಲ್ಲ ಸೂದ್ರ ಈ ಜಾತಿಯ ಆಧಾರದ ಮೇಲೇನೆ ಶ್ರೇಷ್ಠತೆ ಕಳಪೆ ತೀರ್ಮಾನ ಆಯ್ತಿತ್ತು ಅದಕ್ಕೆ ಬಸವಾದಿ ಶರಣರು ಇವೆಲ್ಲ ಈ ನಂಬಿಕೆಗಳಿದಾವಲ್ಲ ಇವು ಇವೆಲ್ಲ ಸರಿ ಇಲ್ಲ ಅದಕ್ಕೆ ಕುವೆಂಪು ಏನ್ ಹೇಳ್ತಾರೆ ಗೊತ್ತಾ ಏನ್ ಹೇಳಿದ್ರೆ ಹೇಳಿ ಕುವೆಂಪು ಹುಟ್ಟುವಾಗ ಪ್ರತಿಯೊಬ್ಬರು ಕೂಡ ವಿಶ್ವ ಮಾನವರಾಗಿ ಪ್ರತಿಯೊಬ್ಬರ ಪ್ರತಿಯೊಬ್ಬರು ಮಗು ಕೂಡ ಹುಟ್ಟುವಾಗ ವಿಶ್ವ ಮಾನವರಾಗಿ ಹುಟ್ಟತವೆ ಬೆಳೀತಾ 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 ನಮ್ಮ ಜಾತಿ ವ್ಯವಸ್ಥೆಯ ಪರಿಣಾಮವಾಗಿ ಅಲ್ಪ ಮಾನವರಾಗ್ಬಿಡ್ತಾರೆ ಇವನಾರವ ನಾರವ ಇವ ನಾರವ ಇಲ್ಲಿ ಎನಿಸದಿರಯ್ಯ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದು ನಿನ್ನ ಮನೆಯ ಮಗನಿಂದ ಎನಿಸಯ್ಯ ಕೂಡ ನಿನಗೆ ಕನಕದಾಸರಿ ಏನ್ ಹೇಳಿದ್ರು ಗೊತ್ತಾ ಕುಲ ಕುಲವೆಂದು ಒಡೆದಾಡದಿರಿ ಕುಲದ ನಿಲಿನವರು ಬಲ್ಲಿರ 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 ಎಲ್ಲ ದಾರ್ಶನಿಕರು ಹೇಳಿರೋದು ಎಲ್ಲ ಧರ್ಮಾಧಿಕಾರಿಗಳು ಹೇಳಿರೋದು ಯಾರು ಹೇಳಿದ್ದಾರೆ ನೋಡೋಣ ಯಾರು ಹೇಳಿದ್ದಾರೆ ಅಂತಂದ್ರೆ ಪಟ್ಟಭದ್ರ ಹಿತಾಸಕ್ತರು ಮಾತ್ರ ಹೇಳಿರೋದು ಯಾರು ಪಟ್ಟಭದ್ರ ಹಿತಾಸಕ್ತರು ಇದರಿಂದ ಜಾತಿ ವ್ಯವಸ್ಥೆಯಿಂದ ಲಾಭ ಪಡ್ಕೋಬೇಕು ಅಂತ ಇದ್ದಾರಲ್ಲ ಅವರು ಮಾತ್ರ ಜಾತಿ ಬಗ್ಗೆ ಧರ್ಮದ ಬಗ್ಗೆ ಅದನ್ನು ಪ್ರತಿಪಾದನೆ ಮಾಡ್ತಕ್ಕಂಥವ್ರು ಅವ್ರು ಮಾತ್ರ ಅದರಿಂದ ಮಾನ್ಯ ಅಧ್ಯಕ್ಷರೇ ಈ ಅನುಭವ ಮಂಟಪ ಇದೆಯಲ್ಲ ನಾವು ಇದನ್ನ ಇವತ್ತಿನ ಪ್ರಜಾಪ್ರಭುತ್ವ ವ್ಯವಸ್ಥೆ ಇವತ್ತೇನು ನಾವು ನೋಡ್ತಾ ಇದ್ದೀವಿ ಬೈ ದಿ ಪೀಪಲ್ ಆಫ್ ದಿ ಪೀಪಲ್ ಫಾರ್ ದಿ ಪೀಪಲ್ ಅಂತ ನಾವೇನು ಕರಿತೀವಿ ಪ್ರಜಾಪ್ರಭುತ್ವನ ಜನರಿಂದ ಜನರಿಗೋಸ್ಕರ ಜನರಿಗಾಗಿ ಜನರಿಂದ ಜನರಿಗೋಸ್ಕರ ಜನರಿಗಾಗಿ ಈ ಪ್ರಜಾಪ್ರಭುತ್ವ ನಾವು ಒಪ್ಕೊಂಡಿದ್ದೀವಿ ಇವತ್ತು ಪ್ರಜಾಪ್ರಭುತ್ವ ಒಪ್ಕೊಂಡು ಅದರ ಆಧಾರದ ಮೇಲೆ ಇವತ್ತು ನಮ್ಮ ಸರ್ಕಾರಗಳು ಸ್ವಾತಂತ್ರ್ಯ ಬಂದ ಮೇಲೆ ನಡ್ಕೊಂಡು ಬರ್ತಾ ಇದ್ದಾವೆ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆ ಬಸವಾದಿ ಶರಣರ ಕಾಲದಲ್ಲೇ ಇತ್ತು ಅದನ್ನೇ ಇವತ್ತು ನಾವು ಅನುಭವ ಹೇಳೋದು ಆಗ್ಲೇನೆ ಪಾರ್ಲಿಮೆಂಟ್ ಇವತ್ತಿನ ನಾವು ಪಾರ್ಲಿಮೆಂಟ್ ಅಂತ ಕರಿತೀವಲ್ಲ ವಿಧಾನಸಭೆ ಅಂತ ಕರಿತೀವಲ್ಲ ವಿಧಾನ ಪರಿಷತ್ ಅಂತ ಕರಿತೀವಲ್ಲ ಇದನ್ನೇ ಅನುಭವ ಮಂಟಪ ಅನುಭವ ಮಂಟಪ ಅದರ ಅಧ್ಯಕ್ಷರಾಗಿದ್ದವ್ರು ಯಾರು ಈಗ ನಿಮ್ಮ ಸ್ಥಾನ ಇದೆಯಲ್ಲ ಕೂತ್ಕೊಂಡಿದ್ದೀರಲ್ಲ ನೀವು ಅಲ್ಲಮ್ಮ ಪ್ರಭು ಅತ್ಯಂತ ತಳ ಸಮುದಾಯಕ್ಕೆ ಸೇರಿದಂಥವರು ಅದರ ಅಧ್ಯಕ್ಷರಾಗಿದ್ದರು దొడ్డ జ్ఞాని దొడ్డ జ్ఞాని అవు అధ్యక్షరా నిమ్ పీఠిర్త అల్లం ప్రభుత్వ అదన్న ఎర హతమే శతమ బీశ్వర అధ్యక్షరే ఈ అనుభవ

ಅನುಭವ ಮಂಟಪದ ಅಧ್ಯಕ್ಷರನ್ನಾಗಿ ಮಾಡಿದರು ಬಸವಣ್ಣವರು ಬಸವಣ್ಣವರ ನೇತೃತ್ವದಲ್ಲಿ ಈ ಅನುಭವ ಮಂಟಪ ನಡೀತಾ ಇತ್ತು ಇದರಲ್ಲಿ ಎಲ್ಲ ಜಾತಿಯ ಜನ ಎಲ್ಲ ವರ್ಗದ ಜನ ಮತ್ತೆ ಮಹಿಳೆಯರೂ ಕೂಡ ಮಹಿಳೆಯರೂ ಕೂಡ ಇದರಲ್ಲಿ ಪಾಲ್ಗೊಳ್ತಾ ಇದ್ರು ಈಗ ಅಕ್ಮಹಾದೇವಿ ಇದರಲ್ಲಿ ಇರ್ತಿದ್ರು ಬಹಳ ಜನ ಶರಣರು ಮಹಿಳಾ ಶರಣಿಯರು ಅವರು ಕೂಡ ಇರ್ತಿದ್ರು ವಿಧಾನಸಭೆ ಲೋಕಸಭೆ ವಿಧಾನ ಪರಿಷತ್ತು ರಾಜ್ಯಸಭಾ ಸಭೆ ಇದನ್ನೆಲ್ಲ ಜ್ಞಾಪಿಸ್ತಕ್ಕಂಥ ಸ್ಮರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಅನ್ನೋದ್ರಿಂದ ಬಸವಣ್ಣವ್ರ ಕಾಲದಲ್ಲೇ ಇತ್ತು ಬುದ್ಧನ ಕಾಲದಲ್ಲೇ ಇತ್ತು ಅಂತಕ್ಕಂಥದ್ದು ನಾವು ಚರಿತ್ರೆಯನ್ನು ನೋಡಲಿಕ್ಕೆ ಸಾಧ್ಯ ಆಗ್ತದೆ ಬುದ್ಧಿನ ಕಾಲದಲ್ಲೇ ಇತ್ತು ಅಂತಕ್ಕಂಥದ್ದನ್ನು ಕೂಡ ನಾವು ಓದಿದ್ದೀವಿ ಬಸವಣ್ಣವ್ರ ಕಾಲದಲ್ಲೂ ಕೂಡ ಇತ್ತು ಅಂತಕ್ಕಂಥದನ್ನು ಓದಿದ್ದೀವಿ ಎಲ್ಲರ ಅಭಿಪ್ರಾಯಗಳಿಗನ್ನ ಮನ್ನಣೆ ಕೊಡ್ತಕ್ಕಂಥ ಕೆಲಸ ನಡೀತಾ ಇತ್ತು ಅವತ್ತು ಇವತ್ತು ನಾವೇನು ಚರ್ಚೆ ಮಾಡ್ತೀವಿ ಎಲ್ಲ ಇಡೀ ಸಮುದ್ರ ಸಮಾಜದ ಆಗು ಹೋಗಿಗಳ ಬಗ್ಗೆ ಚರ್ಚೆ ಮಾಡ್ತೀವಿ ಅದು ಅವತ್ತೆ ಬಸವಣ್ಣನವರ ಕಾಲದಲ್ಲಿ ನಡೀತಾ ಇತ್ತು ಅಂತ ನೀವು ಅನುಭವ ಮಂಟಪವನ್ನ ಇವತ್ತು ತೈಲ ಚಿತ್ರದ ಮೂಲಕ ಇಲ್ಲಿ ಅನಾವರಣ ಮಾಡಿರ್ತಕ್ಕಂಥದ್ದು ಬಹಳ ಸೂಕ್ತ ಅನಿಸ್ತದೆ ನೀವು ಈ ವಿಧಾನಸೌಧದಲ್ಲಿ ಅಲ್ಲಿ ಬೆಂಗಳೂರಿನಲ್ಲೂ ಕೂಡ ಇಡಬೇಕು ಬೆಂಗಳೂರಿನಲ್ಲೂ ಕೂಡ ಇಡಬೇಕು ವಿಧಾನ ಪರಿಷತ್ನಲ್ಲಿ ಇದೆ ಚಿಕ್ಕದಾಗಿದೆ ಬೆಂಗಳೂರಿನಲ್ಲೂ ಕೂಡ ಇಡಬೇಕು ಇಲ್ಲೂ ಕೂಡ ಆಗಬೇಕು ಯಾಕಂದ್ರೆ ಇದನ್ನ ನಮಗೆ ನಮ್ಮ ಸಮಾಜ ಅರ್ಥ ಅದಕ್ಕೆ ಅಂಬೇಡ್ಕರ್ ಅವರು ಏನು ಹೇಳಿದ್ರು ಅಂತಂದ್ರೆ ಯಾರಿಗೆ ಚರಿತ್ರೆ ಇತಿಹಾಸ ಗೊತ್ತಿರಲ್ಲ ಅವ್ರು ಯಾರು ಕೂಡ ಭವಿಷ್ಯ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ ಇತಿಹಾಸ ಗೊತ್ತಿದ್ರೂ ಮಾತ್ರ ಭವಿಷ್ಯ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಪ್ರತಿಯೊಬ್ಬರು ಕೂಡ ಇತಿಹಾಸವನ್ನ ಅರ್ಥ ಮಾಡ್ಕೋಬೇಕಾಗ್ತದೆ ನಾವು ಏನಾಗಿದ್ದೋ ಏನಾಗಬೇಕು ಅಂತ ಅನ್ಕೊಂಡಿದ್ದೋ ಏನಾಗಿದ್ದೀವಿ ಈಗ ಏನಾಗಿದ್ದೋ ಏನಾಗಬೇಕಾಗಿತ್ತು ಏನಾಗಿದ್ದೀವಿ ಈಗ ಮುಂದೆ ಏನಾಗಬೇಕು ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅದಕ್ಕೆ ಬಸವಣ್ಣವ್ರ ಕಾಲದಲ್ಲಿ ಮಹಿಳೆಯರಿಗೂ ಕೂಡ ಸಮಾನ ಅವಕಾಶಗಳನ್ನು ಕೊಡ್ತಕ್ಕಂಥ ಕೆಲಸ ಆಯ್ತು ಮಹಿಳೆಯರು ಅವರು ಕೂಡ ಲೋಹಿಯ ಕಾಲದಲ್ಲಿ ಮಹಿಳೆಯರು ಕೂಡ ಬಹಳ ಹಿಂದುಳಿದವರು ಅಂತ ಮಹಿಳೆಯರಿಗೂ ಕೂಡ ಮೀಸಲಾತಿ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರು ಈಗಲೂ ಅದಕ್ಕೆ ಮಹಿಳೆಯರು ಕೂಡ ಶೂದ್ರ ರೀತಿಯಲ್ಲೇ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದ್ದು ಅವ್ರು ಯಾರು ಕೂಡ ಅಕ್ಷರ ಸಂಸ್ಕೃತಿಗೆ ಒಳಪಡ್ತಕ್ಕಂಥ ಕೆಲಸ ಆಗ್ತಾ ಇರಲಿಲ್ಲ ಒಂದು ಕಾಲ ಇತ್ತು ಸಂಸ್ಕೃತ ಕಲ್ತ್ರೆ ಸಂಸ್ಕೃತ ಕೇಳಿದ್ರೆ ಅವರ ಕಿವಿನಲ್ಲಿ ಕಾದ ಸೀಸ್ ಎಂತ ಹೇಳದು ಅದು ಸುರಿಬೇಕು ಅಂತ ಹೇಳ್ತಾ ಇದ್ರು ಸಂಸ್ಕೃತ ಕಲ್ತ್ರೆ ಸಂಸ್ಕೃತ ಕೇಳಿದ್ರೆ ಕಲಿಬೇಕು ಅದಕ್ಕೆ ಬಸವಾದಿ ಶರಣರು ಇದಾರಲ್ಲ ನೀವು ಕನ್ನಡ ಸಾಹಿತ್ಯದಲ್ಲಿ ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ ಎರಡು ಬಹಳ ಮುಖ್ಯವಾದವು ಶಾಸ್ತ್ರ ಸಾಹಿತ್ಯದ ಮೂಲಕ ವಚನ ಸಾಹಿತ್ಯದ ಮೂಲಕ ಜನರಿಗೆ ಧರ್ಮವನ್ನ ಧರ್ಮ ಪ್ರಚಾರವನ್ನ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡುದು ನಮ್ಮ ಬದುಕನ್ನ ಜನರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡುದು ಅದಕ್ಕೆ ಬುದ್ಧಿನಿಂದ ಹಿಡಿದು ಆಮೇಲೆ ಬಸವಣ್ಣವರಿಂದ ಹಿಡಿದು ಅಂಬೇಡ್ಕರ್ ಇಂದ ಹಿಡಿದು ಗಾಂಧೀಜಿಯವರಿಂದ ಹಿಡಿದು ಇವರೆಲ್ಲರೂ ಕೂಡ ಸಮಾಜದಲ್ಲಿ ಸಮ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಕನಸನ್ನ ಕಂಡಿದ್ದರು ಮತ್ತೆ ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬಾಳಬೇಕು ನಮ್ಮ ಜಾತಿ ವ್ಯವಸ್ಥೆ ಎಷ್ಟು ಗಟ್ಟಿಯಾಗಿದೆ ಅಂತಂದ್ರೆ ಅದಕ್ಕೆ ಲೋಹಿಯವರು ಹೇಳ್ತಾ ಇದ್ರು ನಮ್ಮ ಜಾತಿ ವ್ಯವಸ್ಥೆಗೆ ಚಲನೆ ಇಲ್ಲ ಚಲನೆ ಇಲ್ಲ ಚಲನೆ ರಹಿತವಾದಂಥ ಸಮಾಜ ನಮ್ದು ನಮ್ಮ ಜಾತಿ ವ್ಯವಸ್ಥೆಗೆ ಚಲನೆ ಸಿಕ್ಕದಾಗ ಮಾತ್ರ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಇಲ್ಲಿ ಹೋದ್ರೆ ಕಷ್ಟ ಆಗ್ತದೆ ಅದಕ್ಕೆ ನೋಡಿ ಎಷ್ಟು ವರ್ಷಗಳ ಹಿಂದೆ ಬುದ್ಧ ಎರಡೂವರೆ ಸಾವಿರ ವರ್ಷಗಳ ಹಿಂದೆ ಎರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಆಮೇಲೆ ಅಂಬೇಡ್ಕರ್ ಅವರು ಜಾತಿ ವ್ಯವಸ್ಥೆ ಹೋಗಬೇಕು ಕಾರಣ ಯಾಕೆ ಹೋಗಲಿಲ್ಲ ಅಂತಂದ್ರೆ ನಮ್ಮಲ್ಲಿ ಚಲನ ರಹಿತವಾದಂಥ ಸಾಮಾಜಿಕ ವ್ಯವಸ್ಥೆ ಇದೆ ಚಲನ ಸಿಕ್ಕದಾಗ ಮಾತ್ರ ಅದು ಬದಲಾವಣೆ ಆಗಲಿಕ್ಕೆ ಸಾಧ್ಯ ಆಗ್ತದೆ ಆರ್ಥಿಕ ಚಲನೆ ಸಾಮಾಜಿಕ ಚಲನೆ ಸಿಕ್ಕದಾಗ ಮಾತ್ರ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಆಗ್ತದೆ ನಾನು ಯಾವಾಗ ಒಂದೊಂದ್ಸಾರಿ ಹೇಳ್ತಾ ಇರ್ತೀನಿ ಮಾನ್ಯ ಅಧ್ಯಕ್ಷರೇ ನಾನು ಸಣ್ಣ ಹುಡುಗ ಆಗಿದ್ದಾಗ ಈ ಸೇದ ಬಾವಿಗಳು ಇರ್ತಿದ ಹಳ್ಳಿಗಳಲ್ಲಿ ಇಲ್ಲೂ ಕೂಡ ಪಟ್ಟಣಗಳಲ್ಲಿ ಕೂಡ ಇರ್ತಿದೆ ಈಗೆಲ್ಲ ಬದಲಾವಣೆ ಆಗ್ಬಿಟ್ಟಿದ ನೀರು ಸೇದಲಿಕ್ಕೆ ಹೋಗ್ತಿದ್ದೆ ನಾನು ದನ ಕರುಗಳಿಗೆ ನೀರು ಕುಡಿಸ್ಲಿಕ್ಕೆ ಮತ್ತೆ ಮನೆಗೆ ನಾವೆಲ್ಲ ಆಗ ಹಳ್ಳಿನಲ್ಲಿ ಈ ನೀರು ಸ್ನಾನ ಮಾಡಬೇಕಾದ್ರೆ ನೀರು ನಾವೇ ತಗೋಬಂದು ತುಂಬ ಕಡಾಯಿ ಕಡಾಯಿ ಅಂತ ಇರ್ತಿತ್ತು ಅದ್ರಲ್ಲಿ ತುಂಬಿಸ್ಕೊತಿದ್ದವ್ ನಾವೇ ಬೆಂಕಿ ಹಾಕಿ ಕಾಯಿಸ್ಕೊಂಡು ಸ್ನಾನ ಪರಿಸ್ಥಿತಿ ಇತ್ತಿತ್ತು ನೀರು ಸೇರಕ್ಕೆ ಹೊಯ್ತಿದ್ದೆ ಬಾವಿಗೆ ಅಲ್ಲಿ ಗುಬ್ಬಚ್ಚಿಗಳೆಲ್ಲ ಸೇರ್ಕೊಂಡು ಬೇರೆ ಪಕ್ಷಿಗಳೆಲ್ಲ ಸೇರ್ಕೊಂಡು ಎಲ್ಲ ಕಸ ಸೇರಿಸ್ಬಿಡೋ ಆ ಕಸ ಎಲ್ಲ ನೀರ್ನೆಲ್ಲ ಮುಚ್ಕೋಬಿಡೋದು ನಾವೇನ್ ಆ ಕಸ ಎಲ್ಲ ಪಕ್ಕ ಸರ್ಕಳ್ಳಿ ಅಂತೇಳಿ ಬಿಂದಿಯನ್ನ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡೋದು ಅದು ಕಸ ಎಲ್ಲ ಸರಿಕೆಳೋದು ಆಮೇಲೆ ನೀರು ತಗೊಳವು ನೀರು ತಗೊಳಿವು ನಮ್ಮ ಜಾತಿ ವ್ಯವಸ್ಥೆ ಹೆಂಗಾಗಿದೆ ಅಂತಂದ್ರೆ ಬುದ್ಧ ಇರ್ಬೋದು ಬಸವ ಇರ್ಬೋದು ಅಂಬೇಡ್ಕರ್ ಇರಬಹುದು ಗಾಂಧಿ ಇರ್ಬೋದು ಎಲ್ಲ ಸುಧಾರಣೆ ಮಾಡಕ್ಕೆ ಪ್ರಯತ್ನ ಮಾಡಿದಾಗ ಸ್ವಲ್ಪ ಆ ಕಸ ಎಲ್ಲ ಸರಿತದೆ ಮತ್ತೆ ಮೂತೆ ಸೇರ್ಕಂಬ ಸ್ವಲ್ಪ ಒತ್ತಾದ ನೋಡಿದಾಗ ಆ ಕಷ ಎಲ್ಲ ಮತ್ತೆ ಸೇರ್ಕೊ ಆ ಆತರ ನಮ್ಮ ಸಮಾಜ ಅದಕ್ಕೆ ಜಾತಿ ವ್ಯವಸ್ಥೆ ಅಷ್ಟು ಸುಲಭವಾಗಿ ಹೋಯ್ತಾ ಇಲ್ಲ ಎಂಟ್ನೂರೈವತ್ತು ವರ್ಷಗಳ ಹಿಂದೆ ಇವ ನಾರವ ಇವ ನಾರವ ಇವ ನಮ್ಮವ ಅಂತ ಹೇಳಿದ್ರು ಕೂಡ ಈ ವಚನ ಹೇಳ್ತಾರೆ ಆಮೇಲೆ ನೀ ಯಾವ ಜಾತಿ ಅವನು ಅಂತ ಕೇಳ್ತಾರೆ ವಚನ ಹೇಳೋದು ಆಮೇಲೆ ಜಾತಿ ಆಮೇಲೆ ಬಹಳ ಜನ ಈ ಬಸವಾದಿ ಶರಣರು ಕಂದಾಚಾರ ತಿರಸ್ಕಾರ ಮಾಡಿದ್ರು ಕಂದಾಚಾರ ತಿರಸ್ಕಾರ ಆಮೇಲೆ ಎಂತದು ಕರ್ಮ ಸಿದ್ಧಾಂತವನ್ನ ತಿರಸ್ಕಾರ ಮಾಡಿದ್ರು ನೀನ್ ಯಾಕಪ್ಪ ಇವತ್ತು ಬಟ್ಟೆ ಇಲ್ಲ ಊಟಕ್ಕಿಲ್ಲ ಮನೆ ಇಲ್ಲ ವಿದ್ಯಾಭ್ಯಾಸ ಇಲ್ಲ ಅಂತಂದ್ರೆ ನಾನು ಹಿಂದೆ ಪಾಪದ ಕೆಲಸ ಮಾಡಿಬಿಟ್ಟು ಕರ್ಮ ಮಾಡಿಬಿಟ್ಟಿದ್ದೆ ಅದಕ್ಕೆ ಈ ಜನ್ಮದಲ್ಲಿ ಹಿಂಗುಟ್ಟುಬಿಟ್ಟಿದ್ದೀನಿ ಅಂತ ಇದು ನಮ್ ಕಳಕ್ ಮಾಡ್ಬಿಟ್ಟು ಕರ್ಮ ಸಿದ್ಧಾಂತನ ಬಸವಾದಿ ಶರಣರು ತಿರಸ್ಕಾರ ಮಾಡಿದ್ರು ಆದರೆ ಇವತ್ತು ವಿದ್ಯಾವಂತರಾದವರು ಕೂಡ ನೀನ್ ಯಾಕಪ್ಪ ಹಿಂಗ ಇದ್ದಿದೀಯ ನಮ್ಮ ಹಿಂದಿನ ಜನ್ಮದ பாபது கேல மாட்டிங்கே கர்ம மாட்டேது அதுக்கிங்க உட் பிட்டீனீங்க பார்க்குறது உட் பிட்டீனி அதுக்கே பசவாதீஸ்வரர் ஸ்வர்கர எந்த ஸ்வர்க ಅಂತ ಹೇಳಿದ್ರು ಅಂದರೆ ಸ್ವರ್ಗ ಎಲ್ಲವೋ ಹಿಂದರೆ ನರಕ ಏ ಏನಪ್ಪ ಸ್ವರ್ಗ ಸಿದ್ದರಾಮಯ್ಯ ಅದೇ ಕರ್ನಾಟಕ ಸ್ವರ್ಗ ನಾನು ಇದ್ರ ಬಸವಣ್ಣರ ಬಗ್ಗೆ ಮಾತಾಡಕೋದ್ರೆ ಗಂಟೆ ಗಟ್ಟಲೆ ಆಗ್ಬಿಡ್ತದೆ ಅಧ್ಯಕ್ಷರೇ ನೀವು ಒಳ್ಳೆ ಕೆಲಸ ಮಾಡಿದ್ರೆ ಇವತ್ತು ಇದು ಯಾವತ್ತೂ ಆಗ್ಬೇಕಾಗಿತ್ತು ನಿಮ್ ಕಾಲದಲ್ಲಿ ಆಗಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ ಸಂತೋಷದ ವಿಚಾರ ಅದಕ್ಕೋಸ್ಕರ ನಿಮಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ ಬಹುಶಃ ಎಲ್ಲರೂ ಕೂಡ ಆಮೇಲೆ ಈ ಪೀಠ ಇದೆಯಲ್ಲ ನಿಮ್ಮ ಪೀಠ ಅದನ್ನು ಬದಲಾಯಿಸಿ ಅದಕ್ಕೆ ಆ ಚಂಗಲವರು ಯಾವ ಉದ್ದೇಶ ಇಟ್ಕೊಂಡು ಪೀಠ ಮಾಡಿ ತಯಾರು ಮಾಡಿದ್ರು ಅದೇ ರೀತಿಯಲ್ಲಿ ಮಾಡಿದ್ದೀನಿ ಅಲ್ವಾ ಎಂಥದ್ದು ಬೀಟೆ ಮರ ಬೀಟೆ ಬೀಟೆ ಮರ ಮತ್ತೆ ಎಂತೆದು ರಾಷ್ಟ್ರಕೂಟರು ರಾಷ್ಟ್ರಕೂಟ ಮತ್ತೆ ವಯಸ್ಸಳ್ಳರು ಅವ್ರು ಇಟ್ಕೊಂಡಿದ್ದಂತ ಚಿಹ್ನೆಯನ್ನ ನೀವು ಇಟ್ಕೊಂಡಿದ್ದೀರಿ ಇದರಲ್ಲಿ ಬರಾಗ ಮಾಡಿದ್ದೀರಿ ಲಾಂಛನ ಲಾಂಛನ ಮಾಡಾಗ ಮಾಡಿದಿರಿ ಬಹಳ ಸಂತೋಷ ಪೀಠ ಬದಲಾವಣೆ ಮಾಡಿರ್ತಕ್ಕಂಥದ್ದು ಮತ್ತೆ ಇವತ್ತು ಅನುಭವ ಮಂಟಪ ಅದರ ತೈಲ ಚಿತ್ರವನ್ನು ಅನಾವರಣ ಮಾಡಿರ್ತಕ್ಕಂಥದ್ದು ಇಲ್ಲಿ ಸೌಧದಲ್ಲಿ ಇರಿಸಿರ್ತಕ್ಕಂಥದ್ದು ಬಹಳ ಯೋಗ್ಯವಾಗಿದೆ ಅದು ಇಡೀ ಪ್ರಜಾಪ್ರಭುತ್ವವನ್ನು ಪ್ರತಿಬಿಂಬಿಸ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ನಿಮಗೆ ಮತ್ತೊಮ್ಮೆ ಅಭಿನಂದನೆಗಳು ಹೇಳಿ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು